ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಲೋಕದ ರೀತಿ. ಏನು ಲೋಕದ ರೀತಿ ಅಂತ ತಿಳ್ಕೊಳ್ಳೋಣ. ಮಕರಂದ ಒಳ್ಳೆ ಹುಡುಗ, ಕಷ್ಟಪಟ್ಟು ದುಡಿಯೋ ಅಂಥವನು. ಆದರೆ ಜನ ಏನು ಹೇಳಿದ್ರು ಕೂಡ ನಂಬ್ತಾ ಇದ್ದ. ಅದರ ಒಂದು ಒಳ್ಳೆಯದು ಕೆಟ್ಟದ್ದು, ಸತ್ಯ ಸತ್ಯಗಳನ್ನು ಪರೀಕ್ಷೆನೆ ಮಾಡದೆ ಅದನ್ನೇ ಪರಮವೇದ ಅಂತ ಅವನು ತಿಳ್ಕೊಂಬಿಡ್ತಾ ಇದ್ದ. ಮಕರಂದನ ತಾಯಿ ವಿಧವೆ, ಅಲ್ಲದೆ ಬಡವಳು ಬೇರೆ. ತಾಯಿಯ ಕಷ್ಟವನ್ನು ನೋಡ್ಲಾರ್ದೆ ಮಕರಂದ, ಅಮ್ಮ ನಾನು ಬೇರೆ ಊರಿಗೆ ಹೋಗಿ ಹಣವನ್ನು ಗಳಿಸ್ಕೊಂಡು ಬರ್ತೀನಿ, ಒಂದ್ಸರಿ ಹಣ ಗಳಿಸ್ಕೊಂಡು ಬಂದ ಮೇಲೆ ನೀನು ಕಷ್ಟ ಪಡದೆ ನಾವಿಬ್ಬರೂ ಕೂಡ ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಾನೆ. ತಾಯಿಗೂ ಕೂಡ ಅದು ಸರಿನೇ ಅನ್ನಿಸುತ್ತೆ. ಮಕರಂದ ದೂರದ ಪಟ್ಟಣಕ್ಕೆ ಹೋಗಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾನೆ. ಅವನ ಮಾಲೀಕರು ಸಂತೋಷದಿಂದ ವರ್ಷ ಮುಗಿದ ಮೇಲೆ ಅವನಿಗೆ ಕೈ ತುಂಬ ಹಣ ಕೊಡ್ತಾರೆ. ಮನೆ ದೂರದಲ್ಲಿರೋದ್ರಿಂದ ತಲುಪೋದಕ್ಕೆ ನಾಲ್ಕು ದಿನಗಳಾದರೂ ಬೇಕು ಅಂತ ಊಹಿಸ್ಕೊಂಡು ಮಕರಂದ ಸಂತೋಷದಿಂದ ಹಾಡ್ಕೊಳ್ತಾ ಹಣದ ಒಂದು ಚೀಲವನ್ನ ಕೈಯಲ್ಲಿ ಹಿಡ್ಕೊಂಡು ಮನೆ ಕಡೆಗೆ ಹೊರಡ್ತಾನೆ. ಮೊದಲನೇ ದಿನ ಅವನು ದಾರಿಲಿರುವಂಥ ಛತ್ರದಲ್ಲಿ ಉಳ್ಕೊಳ್ತಾನೆ. ಅಷ್ಟರಲ್ಲಾಗಲೇ ಅವನಲ್ಲಿ ಬಹಳಷ್ಟು ವರ್ತಕರು, ಅಂದರೆ ಅವನ ಥರನೇ ವ್ಯಾಪಾರ ಮಾಡೋರೆಲ್ಲ ಅವನ ಜೊತೆ ತಂಗಿದ್ರು. ಅವರಲ್ಲೊಬ್ಬ ಕುದುರೆ ವರ್ತಕ ಏನು ಮಾಡ್ತಾನೆ, ಮಕರಂದನ ಹತ್ರ ಬಂದು, ನೀನು ಎಲ್ಲಿಂದ ಬರ್ತಾ ಇದೀಯಾ ಮತ್ತೆ ನಿನ್ನ ಕೈಯಲ್ಲಿರುವಂಥ ಗಂಟೇನು ಅಂತನ್ಬಿಟ್ಟು ಕೇಳ್ತಾನೆ. ಮಕರಂದ ಹೇಳ್ತಾನೆ, ನಾನು ಮತ್ತೆ ನನ್ನ ತಾಯಿ ಇಬ್ಬರೇ ಇದ್ವಿ, ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ನನ್ನನ್ನು ಸಾಕಿದಾಳೆ ನನ್ನ ತಾಯಿ. ನಾನು ದೊಡ್ಡವನಾದ್ಮೇಲೆ ಹೆಚ್ಚು ಹಣ ಸಂಪಾದನೆ ಮಾಡಿ ತಾಯಿಯನ್ನು ಸುಖವಾಗಿ ಇಟ್ಕೋಬೇಕು ಅಂತ ದೂರದ ಊರಲ್ಲಿ ದುಡಿದು ಹಣ ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಂದರೆ ಅವನಿಗೆ ಏನು ಹೇಳಬೇಕು ಗೊತ್ತಿಲ್ಲ, ಎಲ್ಲ ಇದ್ದಂಗೆ ಹೇಳ್ಬಿಡ್ತಾನೆ ನೋಡಿ ಅವನು. ಮತ್ತೆ ನಂಬೋದು ಕೂಡ ಅವನಲ್ವಾ, ಅದಕ್ಕೋಸ್ಕರ. ಆಗ ಆ ವರ್ತಕ ಹೇಳ್ತಾನೆ, ನೋಡು ಮಗು, ನೀನಿನ್ನೂ ಬಹಳ ದೂರ ಹೋಗ್ಬೇಕಾಗಿದೆ, ಈ ಹಣದ ಗಂಟನ್ನ ಕಾಪಾಡೋದು ಬಹಳ ಕಷ್ಟ. ಅಂದರೆ ಯಾರಾದರೂ ಮೋಸ ಮಾಡಿ ನಿನ್ನ ಹತ್ರ ಇದನ್ನು ಕಿತ್ಕೊಂಡ್ಬಿಡ್ತಾರೆ. ಒಂದು ಉಪಾಯ ಮಾಡೋಣ, ನೀನು ನನಗೆ ಈ ಹಣವನ್ನು ಕೊಡು, ಅದಕ್ಕೆ ಸಮಾನವಾಗಿರುವಂಥ ಒಂದು ಕುದುರೆಯನ್ನು ನಾನು ನಿನಗೆ ಕೊಡ್ತೀನಿ, ಅದ್ರ ಮೇಲೆ ಕೂತ್ಕೊಂಡು ನೀನು ನಿನ್ನ ಊರನ್ನು ಬೇಗ ತಲುಪಿಬಿಡ್ಬೋದು, ಅದಕ್ಕೆ ನಿನಗದು ಸಹಾಯನೂ ಮಾಡುತ್ತೆ ಅಂತ ಹೇಳಿ ಆ ವರ್ತಕ ಹಣವನ್ನು ತಗೊಂಡು ಕುದುರೆಯನ್ನು ಕೊಡ್ತಾನೆ. ಮಾರನೇ ದಿವಸ ಮಕರಂದ ಕುದುರೆನ ಏರಿ ಹೊರಡ್ತಾನೆ. ಅದು ತುಂಬ ಸೊಕ್ಕಿನ ಕುದುರೆ ಅದು. ವ್ಯಾಪಾರಿಗೆ ಹೇಗಾದರೂ ಅದನ್ನು ಇನ್ನೊಬ್ಬರಿಗೆ ದಾಟಿಸ್ಬಿಡ್ಬೇಕು ಅಂತ ಅನ್ಕೊಂಡವನು ಅದಕ್ಕಿಂತ ಹೆಚ್ಚು ಹಣವನ್ನ ತಗೊಂಡು ಅದನ್ನ ಮಕರಂದನಿಗೆ ಮಾರಿದ್ದ. ಆದ್ರೆ ಅವನು ಗೊತ್ತಿಲ್ಲ. ಸೊ ಅವನು ಕೂತ್ಕೊಂಡಿದ್ದಾನೆ, ಮಕರಂದನ ಮಾತನ್ನೇ ಕೇಳದೆ ಆ ಕುದುರೆ ತನ್ನ ಮನಸ್ಸಿಗೆ ಬಂದ ಹಾಗೆ ಸಿಕ್ಕಿದ ಕಡೆ ಎಲ್ಲ ಓಡೋದಕ್ಕೆ ಶುರು ಮಾಡುತ್ತೆ. ಮಕರಂದ ಆ ಕುದುರೆಯನ್ನ ಬಹಳ ಪ್ರಯಾಸದಿಂದ ನಿಲ್ಲಿಸೋ ಹೊತ್ತಿಗೆ ತುಂಬ ತಡವಾಗಿ ಅವನು ಇನ್ಯಾವುದೋ ದಿಕ್ಕಿನ ಕಡೆಯಲ್ಲಿ ಹೊರಟೋಗ್ತಾ ಇದ್ದ. ಅಂದ್ರೆ ಅವನಿಗೆ ಗೊತ್ತಾಗ್ತಾ ಇಲ್ಲ ಯಾವ ಕಡೆ ಹೋಗ್ಬೇಕು ಅಂತ. ಯಾಕಂದ್ರೆ ಆ ಕುದುರೆನ ಸಂಭಾಳಿಸೋದ್ರಲ್ಲೇ ಅವನು ಸರಿ ಹೋಗ್ತಾ ಇದೆ. ಅವನು ಈ ಕಡೆ ಹೇಳಿದ್ರೆ ಅದು ಇನ್ನೊಂದ್ ಕಡೆ ಹೋಗ್ತಾ ಇದೆ. ಹೀಗಾಗಿ ಅವನು ದಾರಿ ತಪ್ಪಿದಾನೆ, ಬೇರೆ ದಿಕ್ಕಲ್ಲಿ ಹೋಗ್ತಾ ಇದ್ದಾನೆ. ಇವನ ಒದ್ದಾಟವನ್ನ ನೋಡಿ ಅದೇ ಊರಿನ ಒಬ್ಬ ಹೇಳ್ತಾನೆ, ಮಗು, ಈ ಕುದುರೆಗೆ ಹುಚ್ಚಿಡ್ದಿದೆ, ಇದನ್ನ ನಂಬಿ ನಿನ್ನ ಊರು ತಲುಪೋದು ನೀನು ಬಹಳ ಕಷ್ಟ. ಇದ್ರ ಬದಲು ನಾನು ನಿನಗೆ ಒಂದು ಹಸುವನ್ನು ಕೊಡ್ತೀನಿ, ಅದನ್ನ ಮಾರಿ ನೀನು ಜೀವನವನ್ನ ನಡೆಸ್ಬಹುದು ಅಂತನ್ಬಿಟ್ಟು ಅವನು ಒಂದು ಹಸುವನ್ನ ಕೊಡ್ತಾನೆ. ಇವನ ಕುದುರೆಯನ್ನ ಅವನು ತಗೊಳ್ತಾನೆ. ಹಸುವನ್ನ ಕರ್ಕೊಂಡು ಬರ್ತಾ ಇರ್ಬೇಕಾದ್ರೆ ದಾರಿನಲ್ಲಿ ಒಬ್ಬ ಆಡನ್ನ ಮೇಯಿಸುವಂತವನು ಇರ್ತಾನೆ. ಅವನು ಮಕರಂದನನ್ನ ನೋಡಿ ಹೇಳ್ತಾನೆ, ಅಯ್ಯೋ, ನಿನ್ನ ಹಸು ತುಂಬಾ ಮುದಿ ಆಗ್ಬಿಟ್ಟಿದೆ, ವಯಸ್ಸಾಗ್ಬಿಟ್ಟಿದೆ, ನಡೆಯೋದಕ್ಕೆ ಬಹಳ ಕಷ್ಟ ಪಡ್ತಾ ಇದೆ, ಇದನ್ನ ನೀನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಮಕರಂದ ಆ ಹಸುವನ್ನ ನನ್ನ ಊರಿಗೆ ಕರ್ಕೊಂಡೋಗ್ಬೇಕು ಅಂತ ಇರೋದನ್ನ ತಿಳ್ಕೊಂಡಂತ ಅವನು ಒಂದು ಸಲಹೆಯನ್ನ ಕೊಡ್ತಾನೆ. ನೋಡು, ಈ ಹಸು ಮುದಿಯಾಗಿರೋದ್ರಿಂದ ನಿನಗೇನಕ್ಕೂ ಉಪಯೋಗಕ್ಕೆ ಬರಲ್ಲ, ಅಲ್ಲದೆ ನೀನು ಊರು ತಲುಪೋದ್ರೊಳಗಡೆನೆ ಈ ಹಸು ಸತ್ತೋದ್ರೂ ಹೋಗಬಹುದು, ಇದನ್ನ ತಗೊಂಡು ನಿನಗೆ ನಾನು ಒಂದೊಳ್ಳೆ ಆಡನ್ನ ಕೊಡ್ತೀನಿ, ಅದನ್ನ ನೀನು ಸುಲಭವಾಗಿ ಕರ್ಕೊಂಡು ಹೋಗ್ಬೋದು ಅಂತನ್ಬಿಟ್ಟು ಆಡನ್ನ ಕೊಟ್ಟು ಕಳಿಸ್ತಾನೆ. ಇದೇ ರೀತಿ ಇನ್ನೊಂದು ಊರಲ್ಲಿ ಇನ್ನೊಬ್ಬ ಸಿಕ್ಕಿ ಇವನ ಆಡನ್ನ ತಗೊಂಡು ಬದಲಿಗೆ ಒಂದು ಕೋಳಿಯನ್ನ ಕೊಡ್ತಾನೆ. ಕೋಳಿಯನ್ನ ತಗೊಂಡು ಬರ್ತಾ ಇರ್ಬೇಕಾದ್ರೆ ದಾರಿನಲ್ಲಿ ಒರಳುಕಲ್ಲನ್ನ ಮಾಡ್ತಾ ಇದ್ದವನೊಬ್ಬ ಮಕರಂದನಿಂದ ಎಲ್ಲ ವಿವರವನ್ನ ತಿಳ್ಕೊಳ್ತಾನೆ, ಏನೇನಾಯ್ತು ಅಂತ. ಯಾಕಂದ್ರೆ ಇವನೆಲ್ಲವನ್ನ ಹೇಳೋ ಅಂತವನಲ್ವಾ. ಸೊ ಅದೆಲ್ಲ ಕೇಳಿದ್ಮೇಲೆ ನೀನ್ ಕಷ್ಟಪಟ್ಟು ಸಂಪಾದಿಸಿದಂತಹ ಹಣ ಉಳಿಬೇಕಾದ್ರೆ ಒಂದು ಒರಳುಕಲ್ಲನ್ನ ತಗೋ, ಕೋಳಿ ಆದ್ರೆ ಸತ್ತು ಹೋಗುತ್ತೆ, ಒರಳುಕಲ್ಲಾದ್ರೆ ಜೀವನದುದ್ದಕ್ಕೂ ಉಳಿಯುತ್ತೆ ಅಂತನ್ಬಿಟ್ಟು ಕೋಳಿಯನ್ನ ತಗೊಂಡು ಒರಳುಕಲ್ಲನ್ನ ಕೊಡ್ತಾನೆ. ಮಕರಂದ ಸಂತೋಷವಾಗಿ ಒರಳುಕಲ್ಲು ತಗೊಂಡು ಮನೆಗೆ ಬರ್ತಾನೆ. ಅವನ ತಾಯಿ ಸಂಭ್ರಮದಿಂದ ಮಗ ಬಂದಲ್ಲ ಅಂತನ್ಬಿಟ್ಟು ಸ್ವಾಗತ ಮಾಡ್ತಾಳೆ. ಮಕರಂದ ಏನ್ ಮಾಡ್ತಾನೆ, ಅವನ ಕಥೆಯನ್ನೆಲ್ಲ ತಾಯಿಗೆ ಹೇಳ್ತಾನೆ. ಕಥೆನ ಕೇಳಿ ಮರುಕದಿಂದ ನೋಡಿ ಅವಳಿಗೆ ಬೇಜಾರಾಗುತ್ತೆ, ನನ್ನ ಮಗನಿಗೆ ಬುದ್ಧಿನೇ ಇಲ್ವಲ್ಲ ಅಂತನ್ಬಿಟ್ಟು ಅವಳಿಗೆ ಬೇಜಾರಾಗಿ ಅಷ್ಟೆಲ್ಲ ಕಷ್ಟಪಟ್ಟು ದುಡ್ದು ಕಲ್ಲನ್ನು ತಗೊಂಬಂದಿದಾನಲ್ಲ ಅಂತನ್ಬಿಟ್ಟು, ಅಂದ್ರೆ ಬೇರೆಯವ್ರ ಮಾತನ್ನ ಎಷ್ಟು ನಂಬ್ತಾನೆ, ಅದನ್ನ ಸತ್ಯ ಅಂತ ತಿಳ್ಕೊಳ್ತಾನಲ್ಲ, ಅದರಿಂದ ಅವಳಿಗೆ ಬೇಜಾರಾಗಿ, ಅಯ್ಯೋ ಮಗು, ಈ ಒರಳುಕಲ್ಲು ಹೊತ್ತು ತರೋದಕ್ಕೋಸ್ಕರ ನೀನು ನನ್ನಿಂದ ಒಂದು ವರ್ಷ ದೂರ ಇರಬೇಕಾಯ್ತಾ? ನೀನು ಎಷ್ಟೊಂದು ಹಣ ಗಳಿಸಿದ್ದೆ, ಆದರೂ ಕುದುರೆ, ಹಸು, ಆಡು, ಕೋಳಿ ಕೊನೆಗೆ ಒರಳುಕಲ್ಲಿಗೆ ಬಂತಲ್ಲ. ಜೀವನದಲ್ಲಿ ಬಹಳಷ್ಟು ಜನ ಸ್ವಾರ್ಥಿಗಳೇ ಇರ್ತಾರೆ. ಸ್ವಾರ್ಥಿಗಳು ತಮ್ಮ ಸಾಧನೆಗೋಸ್ಕರ ಇನ್ನೊಬ್ಬರನ್ನ ಮೋಸ ಮಾಡಿ ವಂಚನೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಅಲ್ಲೋ ಇಲ್ಲೋ ಕೆಲವು ಮಹಾತ್ಮರು ಮಾತ್ರ ನಿಸ್ವಾರ್ಥವಾಗಿ ಪರರಿಗೆ ಉಪಕಾರವನ್ನ ಮಾಡ್ತಾರೆ. ಜನರ ಮಾತನ್ನ ಕೇಳಬೇಕು, ಆದರೆ ಎಂಥ ಜನರ ಮಾತನ್ನ ನಾವು ಕೇಳಬೇಕು ಅನ್ನೋದು ಮಹತ್ವದ್ದು. ಯಾರ್ಯಾರ ಮಾತನ್ನ ಕೇಳಿದ್ರೆ ಇದೇ ರೀತಿ ಮೋಸ ಮಾಡೋದು, ಆಯ್ತಾ? ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳಬಾರ್ದು ಅನ್ನುವಂಥ ವಿವೇಕ ನಮ್ಮಲ್ಲಿರಬೇಕು ಅಂತ ಅವಳು. ಈಗಲಾದ್ರೂ ಹೋಗ್ಲಿ, ನಿನಗೆ ಬುದ್ಧಿ ಬಂತಲ್ಲ, ನಾವು ನಮ್ಮ ಅನುಭವದಿಂದಾನೇ ಪಾಠ ಕಲಿಬೇಕು, ಆದರೆ ಅದರ ಗುರುದಕ್ಷಿಣೆ ಬಹಳ ಅಪಾರವಾಗಿರುವಂಥದ್ದು ಅಂತ ಬುದ್ಧಿ ಹೇಳ್ತಾಳೆ. ಈಗ ಅವನು ಅನುಭವದಿಂದ ಈಗ ಪಾಠ ಕಲಿತಾನೆ, ಆದರೆ ಅದಕ್ಕೆ ಅವನು ಗುರುದಕ್ಷಿಣೆಯನ್ನ ಏನೇನೆಲ್ಲ ತೆರಬೇಕಾಯ್ತು, ಅವ್ರ ತಾಯಿಂದ ಒಂದು ವರ್ಷ ದೂರ ಇರಬೇಕಾಯ್ತು, ಅಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡಿದ್ದನ್ನು ಕೂಡ ಕಳ್ಕೋಬೇಕಾಗಿ ಬಂತಲ್ವಾ. ಸೊ ಅದಕ್ಕೆ ಅನುಭವ ಅನ್ನೋದು ನಮಗೆ ಪಾಠನ ಕಲಿಸುತ್ತೆ, ಆದರೆ ಅದಕ್ಕೆ ಗುರುದಕ್ಷಿಣೆ ಅನ್ನೋದು ಬಹಳ ಅಪಾರವಾಗಿರುತ್ತೆ ಅಂತ ಅವಳು ಬುದ್ಧಿ ಹೇಳ್ತಾಳೆ. ಚೆನ್ನಾಗಿತ್ತಲ್ವಾ? ಹರೇ ಕೃಷ್ಣ.